ಸರ್ ಹೇಳಿ.
ಇವಾಗ ಸಿನಿಮಾ ನೋಡ್ಕೊಂಡು ಜಸ್ಟ್ ಹೊರಗಡೆ ಬಂದಿದ್ದೀರಾ?
ಹಾಂ ಸರ್. ಹಾಂ ಸರ್.
ಸೊ ಇವಾಗ ಏನು ಅನಿಸ್ತಾ ಇದೆ ಸರ್ ನಿಮ್ಮ ಸಿನಿಮಾ ನೀವು ನೋಡಿದಾಗ?
ಸರ್, ಚೆನ್ನಾಗಿ
ಪಬ್ಲಿಕ್ ಮುಂದೆ ನೋಡಿದಾಗ ಏನು ಅನಿಸ್ತದೆ?
ಹ್ಞೂ ಸರ್, ನಾನು ಸಿನಿಮಾ ಈಗ ರಿಲೀಸ್ ದಿವಸನೇ ನೋಡ್ತಾ ಇರೋದು, ಮುಂಚೆ ನೋಡಿರಲಿಲ್ಲ. ಎಲ್ಲ ಜನರುಗಳ ಜೊತೆನೇ ನೋಡಿದೆ. ಚೆನ್ನಾಗಿದೆ ಸರ್, ತುಂಬ ಚೆನ್ನಾಗಿದೆ. ಆ್ಯಕ್ಚುಲಿ ಇದು ಫಸ್ಟ್ ಹಾಫ್ಗಿಂತ ಸೆಕೆಂಡ್ ಹಾಫ್ ತುಂಬ ಚೆನ್ನಾಗಿ ತೊಗೊಂಡು ಹೋಗುತ್ತೆ. ಬಟ್ ನೋಡಿ, ತುಂಬ ಚೆನ್ನಾಗಿದೆ. ಚೆನ್ನಾಗಿದ್ರೆ ಮಾತ್ರ ಜನ ಬಂದು ಹೇಳಿ, ಚೆನ್ನಾಗಿಲ್ಲ ಅಂದರೆ ಬರಬೇಡಿ, ಅದೇ ಹೇಳ್ತಾ ಇರೋದು. ನನ್ನ ಅನಿಸಿಕೆ ಚೆನ್ನಾಗಿದೆ, ಸಿನಿಮಾ ಚೆನ್ನಾಗಿದೆ. ಎಲ್ಲ ಕ್ಯಾರೆಕ್ಟ್ರು ತುಂಬ ಚೆನ್ನಾಗಿ ಪ್ಲೇ ಆಗಿದೆ. ಸಾರಿ, ಎಲ್ಲ ಕ್ಯಾರೆಕ್ಟ್ರು ತುಂಬ ಚೆನ್ನಾಗಾಗಿದೆ. ಬಟ್ ಏನಂದರೆ, ಈಗ ನೀವು ಹಾಲಿವುಡ್ ಈ ಥರದಲ್ಲೆಲ್ಲ ಈ ಥರ ಮೂವಿ ನೋಡ್ತೀರಾ, ಬಟ್ ಕನ್ನಡಲ್ಲಿ ನಮ್ಮ ಡೈರೆಕ್ಟರ್ ಸರ್ ಪರಮೇಶ್ ಸರು ತುಂಬ ಚೆನ್ನಾಗಿ ಮಾಡಿದ್ದಾರೆ. ಮತ್ತು ನಮ್ಮ ಪ್ರೊಡ್ಯೂಸರ್ ಪವನ್ ಸರ್ ಆಗಲಿ. ಇದು ಆ್ಯಕ್ಚುಲಿ ಹೇಳ್ಬೇಕಂದ್ರೆ ನಂದು ಕ್ಯಾರೆಕ್ಟರ್ ಆರ್ಟಿಸ್ಟದು ಫಸ್ಟ್ ಸಿನಿಮಾ. ಬಟ್ ಇದಕ್ಕಿಂತ ಮುಂಚೆ ನಂದು ಒಂದು 10ರಿಂದ 15 ಸಿನಿಮಾ ರಿಲೀಸ್ ಆಗಿದೆ. ಬಟ್ ಇದೊಂದು 4 ವರ್ಷ ಆಗಿದೆ ಸಿನಿಮಾ. ನೋಡಿ, ಒಂದು ಆ ಯೋಗ ಒಂದು ಋಣ ಇವತ್ತಿಗೆ ಕೂಡ ಬಂದಿದೆ. ಸಿನಿಮಾ ತುಂಬ ಚೆನ್ನಾಗಿ ಬಂದಿದೆ. ನೋಡಿ, ನೀವೆಲ್ಲ ನೋಡಿ ಖುಷಿಯಾಗಿದೆ ಅಂತ ಹೇಳಿದ್ರೆ ಅದೇ ಖುಷಿ ನಮಗೆ. ಆ ಖುಷಿಯಿಂದನೇ ನಾವೆಲ್ಲ ಒಂದು ತುಂಬ ಖುಷಿ ಪಡ್ತೀವಿ. ತುಂಬ ಚೆನ್ನಾಗಿದೆ. ನಮ್ಮ ಸ್ನೇಹಿತರಾಗಲಿ, ಈ ನನ್ನ ಫ್ರೆಂಡ್ಸ್ ಎಲ್ಲ ಬಂದಿದ್ದರು. ನಾನು ಈ ಸಿನಿಮಾಗೆ ಯಾರಿಗೂ ಜಾಸ್ತಿ ಹೇಳೋಕ್ಕೋಗಿಲ್ಲ. ಎಲ್ಲ ಫ್ರೀ ಟಿಕೆಟ್ಸ್, ಫ್ರೀ ಟಿಕೆಟ್ಸ್ ಕೇಳ್ತಾಯಿದ್ರು. ನಾನು ಮಾಡಿರೋ ಸಿನಿಮಾದಲ್ಲಿ ನಾವು ಕೊಡೋದು ತಪ್ಪಾಗುತ್ತೆ ಅದು. ನಾನು ಕೇಳಿದೆ ಡೈರೆಕ್ಟರ್ ಸರ್, ಇಲ್ಲ ಸರ್, ಟಿಕೆಟೆಲ್ಲ ಆಲ್ರೆಡಿ ಬುಕ್ಕಿಂಗ್ ಇದೆ ಅಂತ. ಈಗ ನನ್ನ ಜೊತೆ ನಾನು ಒಂದು ಐದಾರು ಜನ ಬಂದಿದ್ದೀವಿ. ನಾವೆಲ್ಲ ಬುಕ್ ಮೈ ಶೋಲಿ ನಾವು ಬುಕ್ ಮಾಡ್ಕೊಂಡು ಬಂದಿರೋದು. ಯಾಕೆಂದರೆ ಸಿನಿಮಾ ಚೆನ್ನಾಗಿರೋ ಕಾರಣದಿಂದ ಅಲ್ಲಿ ಫ್ರೀ ಟಿಕೆಟ್ಸ್ ನೆಸೆಸಿಟಿ ಇಲ್ಲ. ಸಿನಿಮಾ ಚೆನ್ನಾಗಿಲ್ಲ ಅಂದರೆ ಫ್ರೀ ಟಿಕೆಟ್ಸ್ ಕೊಡ್ತಾರೆ ಎಲ್ಲ. ನಮ್ಮ ಸಿನಿಮಾ ಚೆನ್ನಾಗಿದೆ, ಹಾಗಾಗಿ ಟಿಕೆಟ್ ತೊಗೊಂಡು ಬೈ ಮಾಡ್ಕೊಂಡು ನೋಡಿ. ತುಂಬ ಚೆನ್ನಾಗಿದೆ, ಪ್ರೋತ್ಸಾಹಿಸಿ. Thank you.
So ಇನ್ನೊಂದು ಕ್ವಶನ್.
ಹೇಳಿ ಸರ್.
ಸಿನಿಮಾದಲ್ಲೂ ಕೂಡ ಇದೇ ಥರ ಹೇರ್ ಸ್ಟೈಲ್ ಮೇಂಟೈನ್ ಪೋಸ್ಟರ್ಲೆಲ್ಲ ಕಾಣ್ತಾ ಇದೆ.
ಹೌದು ಸರ್, ಹೌದು ಸರ್. ಹೌದು ಹೌದು. ಆ್ಯಕ್ಚುಲಿ ಸಿನಿಮಾದಲ್ಲಿ ಇದಕ್ಕಿಂತ ಕಮ್ಮಿನೇ ಇದೆ ಹೇರ್. ಯಾಕೆ 4 ವರ್ಷ ಹಿಂದೆ ಅಲ್ಲ, 3-4 ವರ್ಷ ಹಿಂದೆ. ಈಗ ಸ್ವಲ್ಪ ಜಾಸ್ತಿ ಆಗಿದೆ. ಖುಷಿ ಆಗ್ತಿದೆ, ಈ ಸಿನಿಮಾ ಮೂಲಕ ಎಲ್ಲ ನಮ್ಮನ್ನ ಗುರುತಿಸ್ತಾ ಇದ್ದಾರೆ. ಕನ್ನಡದಲ್ಲಿ ಒಂದು ಒಳ್ಳೆ ಸಿನಿಮಾ ಬರ್ತಾ ಇದೆ, ಖುಷಿ ಆಗ್ತದೆ. ಹಾರರ್ ಕಂಟೆಂಟ್, ಹಾರರ್ ಇಷ್ಟಪಡೋರೆಲ್ಲ ಈ ಸಿನಿಮಾ ನೋಡಿ, ತುಂಬ ಚೆನ್ನಾಗಿದೆ.
ಹೆಂಗಿತ್ತು ಸರ್ ಮೂವಿ ಎಕ್ಸ್ಪೀರಿಯನ್ಸ್?
ಚೆನ್ನಾಗಿದೆ ಸರ್. ನೀವು ನೋಡಿ, ನೀವು ಕೂತ್ಕೊಂಡು ನೋಡಿ, ನೀವು ಒಂದು ರಿವ್ಯೂ ಕೊಡಿ. ಚೆನ್ನಾಗಿದೆ.
ಸರ್, ಆಕ್ಚುಲಿ ಇದು ಒಂದು ವರ್ಷದ ಹಿಂದೆ ಬರಬೇಕಾಗಿತ್ತು.
ಹೌದು ಹೌದು, ಒಂದು ಹೌದು, ಲಾಸ್ಟ್ ಇಯರ್ ಮಾಡಿದ್ರು.
ನಮಗೆ ಗೊತ್ತಿಲ್ಲ ಏನು ಕಾರಣ ಅಂತ ಪೋಸ್ಟ್ಪೋನ್ ಆಗಿತ್ತು.
ಸರ್, ಕಾರಣ ಏನಿಲ್ಲ ಸರ್, ಎಲ್ಲ ಋಣ ಅಷ್ಟೇ. ಈ ದಿವಸ ಬರಬೇಕು ಅಂತ ಅವತ್ತು ಬರ್ದಾಗಿತ್ತು, ಅದಕ್ಕೆ ಈ ದಿವಸ ಬಂದಿದೆ ಸರ್. ಇನ್ನು ಯಾವಾಗ ಏನಾಗುತ್ತೆ ಅಂದ್ಕೊಂಡಿದ್ದು ಯಾವುದೂ ಆಗಲ್ಲ ಸರ್.
ಅದೇ.
ಆಗಲ್ಲ ಸರ್, ಅಂದ್ಕೊಂಡಿದ್ದು ಆಗಲ್ಲ. ಬಟ್ ಈ ದಿವಸ ರಿಲೀಸ್ ಆಗಿದೆ ಸಿನಿಮಾ, ತುಂಬ ಚೆನ್ನಾಗಿ ಬಂದಿದೆ. ಈ ಸಿನಿಮಾ ಚೆನ್ನಾಗಾದರೆ ಪ್ರೊಡ್ಯೂಸರು ಇನ್ನೊಂದು ಎರಡು ಸಿನಿಮಾ ಮಾಡ್ತಾರೆ, ಡೈರೆಕ್ಟ್ರು ಮಾಡ್ತಾರೆ, ನಮಗೂ ಅವಕಾಶ ಸಿಗುತ್ತೆ. ಈ ಸಿನಿಮಾದಿಂದ ಖಂಡಿತ ನನಗೂ ಅವಕಾಶ ಸಿಗುತ್ತೆ ಅಂತ ನಾನು ಅಂದ್ಕೊಂಡಿದ್ದೀನಿ. ಅದ್ರ ಬಗ್ಗೆ ನೀವು ಒಂಚೂರು
ಕೂದಲು ನೋಡ್ಕೊಂಡು ಯಾರು ಇದು ಭಯ ಪಟ್ಕೊಂಡಿಲ್ಲ ಸರ್?
<laughs> ಭಯ ಪಡ್ಕೊಳ್ತಾರೆ ಸರ್, ಏನು ಮಾಡೋಕ್ಕಾಗುತ್ತೆ ಹೇಳಿ ಸರ್, ಅಲ್ವಾ?
ಸೊ ಹಾರರ್ ಮೂವೀಸ್ ಅಂದ್ರೆ
ಹೌದು, ಹಾರರ್ ಮೂವಿ ಅಂದರೆ ಆ ಥರ ಬೇಕು ಸರ್.
ಸರ್, ಇದು ಒರಿಜಿನಲ್ ಕೂದಲ ಏನು sir?
Sir, original sir, original. Original ಅಲ್ಲ ಅಂದಿದ್ರೆ ಬೆಂಗಳೂರಲ್ಲಿ ಅಷ್ಟು ಕೋಟಿ ಜನ ಇರೋರು, ಅಷ್ಟಷ್ಟು ದೊಡ್ಡ ದೊಡ್ಡ ದುಡ್ಡು, ಕೋಟ್ಯಾಂತರ ರೂಪಾಯಿ ಇರೋರು ನಂತರ ಒಂದು 10 ಜನ ಇರ್ತಾಯಿದ್ರು ಅಲ್ಲ ಸರ್. ಒರಿಜಿನಲ್ ಸರ್, ದೇವ್ರು ಕೊಟ್ಟಿರೋದು ಸರ್ ಅಷ್ಟೇ. ಸಿನಿಮಾಗೆ ಬಳಸ್ಕೊಳ್ತಾ ಇದ್ದೀನಿ. ಸಿನಿಮಾ ಚೆನ್ನಾಗಾಗಿದೆ, ದಯವಿಟ್ಟು ನೋಡಿ ಎಲ್ಲರೂ. ಸಿನಿಮಾ ತುಂಬ ಚೆನ್ನಾಗಿ ಬಂದಿದೆ ಸರ್.